ಮೊದಲನೇ ಪ್ರಯತ್ನ ಇದು ನಿಮಗೊಂದು ಸಿಹಿ ಸುದ್ದಿ. ಆ, ಈ ಸಿನಿಮಾದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಸಾಕಷ್ಟು ಇದೆ. ಆ, ಅವ್ಯಕ್ತ ಸಿನಿಮಾಸ್ ವ್ಯವಸ್ಥಾಪಕರು ಸ್ಥಾಪಕರು ಆ, ಹರೀಶ್ ಗೌಡರವರು. ಇವರು ಹೊಸ ಪ್ರತಿಭೆಗಳಿಗೆ ಒಂದು ಪ್ಲಾಟ್ಫಾರ್ಮ್ ಆಗಿದ್ದಾರೆ ನಮಗೆ. ಸೊ ಇವ್ರ ಮುಖಾಂತರ ಈಗ ನಮ್ಮ ಮೊದಲನೆಯ ಸಿನಿಮಾ ಲಾಂಚ್ ಮಾಡ್ತಾ ಇದೀವಿ, ನಿಮಗೊಂದು ಸಿಹಿ ಸುದ್ದಿ ಅಂತ. ಅವ್ಯಕ್ತ ಸಿನಿಮಾಸ್ ಇಂದನೂ ಇದು ನಿಮಗೊಂದು ಸಿಹಿ ಸುದ್ದಿ. ಇನ್ನು ಈ ಸಂಸ್ಥೆಯಿಂದ ಹಲವಾರು ಸಿನಿಮಾಗಳು ಆ, ಆ, ಬರುತ್ತೆ. ಅಂಡ್ ಈ ಚಿತ್ರದ ಆ, ಪಾತ್ರರಂಗದಲ್ಲಿರೋದು ಮುಖ್ಯವಾಗಿ ಆ, ಹರಿಣಿ ಮೇಡಮ್ ಅವರು. Please come on stage. ಇವ್ರ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ, ಮೋರ್ ದೆನ್ ತ್ರೀ ಡೆಕೇಡ್ಸ್ ಅನ್ಸುತ್ತೆ ಇಂಡಸ್ಟ್ರಿಲಿ. ಇವರು ಈ ಸಿನಿಮಾದಲ್ಲಿ ಒಂದು ತುಂಬಾನೇ ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾರೆ. ಅಂಡ್ ಪದ್ಮಿನಿ ಆ, ನರಸಿಂಹನ್ ಅಂತ ಇವರು ಕೂಡ ಒಂದು ಪ್ರಮುಖ ಪಾತ್ರದಲ್ಲಿದ್ದಾರೆ. Please come on stage. ಇನ್ ಕೆಲವರು ಬರ್ತಾ ಇದ್ದಾರೆ, ಒಂದು ವೇ ಇದ್ದಾರೆ. ಸಿನಿಮಾ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಫಸ್ಟ್ ಟೈಮ್ ಕನ್ನಡದಲ್ಲಿ ಈ ಒಂದು ಪ್ರಯತ್ನ ಇದು, ನಿಮಗೊಂದು ಸಿಹಿ ಸುದ್ದಿ ಅಂತ. ಒಬ್ಬ ಮೇಲ್ ಪ್ರೆಗ್ನೆಂಟ್, ಅದು ಕಾನ್ಸೆಪ್ಟೇ ಒಂಥರ ವಿಭಿನ್ನವಾಗಿರೋದ್ರಿಂದ ನಮ್ಗೊಂದು ಹೆಮ್ಮೆನೂ ಇದೆ ಇದು ಎಲ್ಲರಿಗೂ ಹೇಳೋದಕ್ಕೆ, ಈ ತರ ಒಂದು ಪಾತ್ರ ಇದೆ. ಅಂಡ್ ಹೇಳ್ಬೇಕು ಅಂತಂದ್ರೆ ಇದು ಮೋಸ್ಟ್ ಮೋಷನ್ ಪೋಸ್ಟರ್ ಲಾಂಚ್ ಅಲ್ಲಿ ಇದು ನಿಮ್ಗೆ ಒಂದು ನ್ಯೂಸ್ ಕೊಡ್ತಾ ಇರೋದು good news, I am pregnant ಅಂತ, ಅಂದ್ರೆ ನಾವು ಪ್ರೆಗ್ನೆಂಟ್ ಆಗಿದೀವಿ ಅಂತ. ಸಿನಿಮಾದ ಹಂತ ಹಂತಗಳಲ್ಲಿ ಮುಂದೆ ನನ್ನ ಸೀಮಂತನೂ ಆಗುತ್ತೆ, ಡೆಲಿವರಿನೂ ಆಗುತ್ತೆ ಸ್ಕ್ರೀನ್ ಮೇಲೆ. ಆ, ಶಿವರಾತ್ರಿ ಪ್ರಯುಕ್ತ ಇದು ಸಿನಿಮಾ ಬರ್ತಾ ಇದೀವಿ ಇದು ಮುಂದೆ. ಅಂಡ್ ಅಂದ್ರೆ ಮಾತಾಡ್ಬೇಕು ಅಂದ್ರೆ ಸಿನಿಮಾದ ಬಗ್ಗೆ ಮೇಜರ್ಲಿ ಮಾತಾಡ್ಬೇಕು ಅಂತ ಅಂದ್ರೆ, ಆಕ್ಚುಲಿ ಕಾನ್ಸೆಪ್ಟ್ ಹೊಳೆದಿದ್ದು, I can go back to Mahabharata. Actually Mahabharata ಅಂದ ತಕ್ಷಣ ನಮ್ಗೆಲ್ಲರಿಗೂ ಜ್ಞಾಪಕ ಬರೋದು ಶ್ರೀಕೃಷ್ಣ ಪರಮಾತ್ಮ, ಅರ್ಜುನ ಅಂತ ಒಂದು ಕ್ಯಾರೆಕ್ಟರ್. ಅರ್ಜುನ ಎಷ್ಟೇ ಪರಾಕ್ರಮಿ ಆಗಿರ್ಲಿ, ಎಷ್ಟೇ ಯಾವುದೇ ರೀತಿ ಅವನು ದೊಡ್ಡ ಗ್ರೇಟ್ ವಾರಿಯರ್ ಆಗಿದ್ರು, ಅವ್ರು ಒಂದು ವರ್ಷ ಕಾಲ ಅವರು ಹೆಣ್ಣಾಗಿ ಬೃಹನ್ನಳೆ ಒಂದಾಗಿ ಅವರು ಮಾಡಿದ್ರು. ಸೊ ಈ ತರ ನಮ್ಮ ಹಿಸ್ಟ್ರಿಗಳಲ್ಲಿ ಅನ್ಟೋಲ್ಡ್ ಸ್ಟೋರೀಸ್ ಎಷ್ಟೊಂದು ಸುಮಾರಿದೆ. ಸೊ ನನ್ಗೆ ಇದೆಲ್ಲ ಇನ್ಸ್ಪೈರ್ ಆಗಿದ್ದು, ಈ ತರ ಬರಿಬೇಕಾಗಿರೋದು ಮೇಜರ್ ಬಂದಿದ್ದು ನಮ್ಮಲ್ಲಿ ಆಲ್ರೆಡಿ ಈ ತರ ಪಾತ್ರಗಳು ಸುಮಾರು ಮಾಡಿದ್ದಾರೆ. ಸೊ ಇದನ್ನ ನಾವೊಂದು ಆ, ಈಗಿನ ನ್ಯೂ ಜೆನ್ ಪ್ಲಸ್ ಈಗಿನ ಒಂದು ಆಡಿಯನ್ಸ್ಗೆ ನಾವು ತಲುಪಿಸ್ಬೇಕಂತ ಅಂದಾಗ ಈ ತರ ವಿಭಿನ್ನ ಪ- ಪ್ರಯತ್ನಗಳು ಮಾಡ್ಬೇಕು ಅಂದಾಗ್ಲೇನೆ ಈ ರೈಟಿಂಗ್ ಶುರು ಆಗಿರೋದು ಬೇಸಿಕಲಿ ಫಸ್ಟ್. ಮುಂದೆ ಹೇಳ್ಬೇಕು ಅಂದ್ರೆ ಈ ಸ್ಟೋರಿ ಮಾಡ್ತಾ ಇರ್ಬೇಕಂದ್ರೆ ಸಾಕಷ್ಟು ರಿಸರ್ಚ್ ಆಗಿದೆ ಇದು ಸಿನಿಮಾ ಮಾಡ್ಬೇಕಂದ್ರೆ. ಅಂದ್ರೆ ಈ ತರ ರಿಯಲ್ ಆಗಿ ಆಗತ್ತಾ ಪ್ರೆಗ್ನೆಂಟ್, ಆಗಲ್ವಾ ಪ್ರೆಗ್ನೆಂಟ್, ಹೇಗೆ ಇದನ್ನ ಹೇಗ್ ಜನಕ್ಕೆ ತಲುಪಿಸೋದು ಅಂತ. ಸೊ ಆವಾಗ ಇದೊಂದು ಸೀರಿಯಸ್ ಮ್ಯಾಟರ್ ಆಗಿ ತುಂಬಾ ಡಾಕ್ಯುಮೆಂಟ್ರಿ ಸ್ಟೈಲ್ ಅಲ್ಲೂ ಈ ವಿಷಯ ಹೇಳ್ಬೋದಿತ್ತು. ಬಟ್ ಎಂಟರ್ಟೈನ್ಮೆಂಟ್ ಮೀಡಿಯಾ ಇರೋದ್ರಿಂದ ನಾವು ಸಿನಿಮಾ ಅಂತ ಇದನ್ನ ಒಂದು ಒಂದು ಕಂಪ್ಲೀಟ್ ಆಗಿ ಒಂದು ಕಾಮಿಡಿ ರಾಮ್ ಕಾಮ್ ಜಾನರ್ ಅಲ್ಲಿ ಆ, ಈ ಸಿನಿಮಾ ಮಾಡಿದ್ವಿ. ಮಾಡ್ಬಿಟ್ಟು ಆ, ಜನಕ್ಕೆ ಸಾಕಷ್ಟು ಅಂದ್ರೆ ಈ ಸಿನಿಮಾ ಮುಖಾಂತರ ಇದು ಆ, ಇದು ಹೇಗಾಗತ್ತೆ ಅನ್ನೋದೇ ಒಂದು ಕುತೂಹಲ ಇದೆ ಫಸ್ಟ್. ಇದ್ರ ಜೊತೆಗೆ ಸಾಕಷ್ಟು ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ರಿಲೇಶನ್ಶಿಪ್ಸ್ ಬಗ್ಗೆ ಮಾತಾಡಿದೀವಿ ನಾವು. ಪ್ಲಸ್ ಹಾಗೇನೆ ಒಂದು ಮೆಸೇಜ್ ಕೂಡ ಇದೆ. ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಅದು. ಈಗ ಹೇಳ್ಬಿಟ್ಟು ವೆರಿ ಅರ್ಲಿ ಆಗ್ಬಿಡುತ್ತೆ. ಈಗ ಮೋಷನ್ ಪೋಸ್ಟರ್ ಲಾಂಚ್ ಮಾಡೋ ಉದ್ದೇಶ, ನಾವೀಗ ಸಿನಿಮಾ ಬರ್ತಾ ಇದೀವಿ ಅಂತ ಒಂದು ಕಾನ್ಫಿಡೆಂಟ್ ಅಲ್ಲಿ ಒಂದು ಹೇಳಕ್ಕೆ ಆ, ಇಷ್ಟಪಡ್ತಾ ಇದೀವಿ. ಈಗ ಅಂದ್ರೆ ನಾವು ಫೆಬ್ರವರಿ ತಿಂಗಳಲ್ಲಿ ಮಹಾರಾಷ್ಟ್ರ ಶಿವರಾತ್ರಿ ಟೈಮಲ್ಲಿ ಈ ಸಿನಿಮಾ ಬಿಡುಗಡೆ ಆಗಕ್ಕೆ ಎಲ್ಲ ಆ, ವ್ಯವಸ್ಥೆನೂ ಮಾಡ್ಕೊಳ್ತಾ ಇದೀವಿ ಆಸ್ ಅ ತಂಡದಿಂದ ನಾವು.
Raghu sir, two thousand twenty three ಅಲ್ಲೇ ಮಿಸ್ಟರ್ ಪ್ರೆಗ್ನೆಂಟ್ ಅಂತ ಒಂದು ತೆಲುಗು ಮೂವಿ ಬಂದಿತ್ತು.
ಹೌದು.
ಅದ್ರಲ್ಲಿ ಏನಂದ್ರೆ ಹೆಣ್ಣು ಮಕ್ಕಳಿಗೆ ಏನ್ ಸಮಸ್ಯೆ ಆಗುತ್ತೆ, ಅದು ಗಂಡು ಕೂಡ ಅನುಭವಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಆ, ಬಂದಿರುವಂತದ್ದು. ಅದೇ ತರ ಈ ಈ ಕನ್ನಡ ಸಿನಿಮಾನ ಹೇಗೆ?
ಆ, ಅದು ಒಂದು ಆ, ಆ, ಏನು ಪ್ರಯತ್ನ ನಡೆದಿದೆ ಮುಂಚೆನೆ ಅಂತ ಹೇಳ್ತಾ ಇದ್ದೀರಾ. ಅಂದ್ರೆ ಈ ಕಾನ್ಸೆಪ್ಟ್ ಹೇಗಾಗತ್ತೆ ಅಂತಂದ್ರೆ, ಈಗ ಕನ್ನಡದಲ್ಲಿ ಈ- ಈ ಕಾನ್ಸೆಪ್ಟ್ ಈಗ ನಾವ್ ಈ ತರ ಸಿನಿಮಾಸ್ ನೋಡಿರ್ತೀವಿ ಮುಂಚೆನೆ, ಈ ತರ ಹಿಂಗಾಗಿದೆ ಅಂದ್ಬಿಟ್ಟು. ಸೊ ನಾನು ಹಾಗೆ ಹೇಳ್ದಂಗೆ ಇದು ಇನ್ಸ್ಪಿರೇಷನ್ ಬಂದ್ಬಿಟ್ಟು ಆ, ಮಹಾಭಾರತದಿಂದ ಬರುತ್ತೆ. ಬಟ್ ಅಗೇನ್ ಇವಾಗ ನಿಮ್ ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕಂದ್ರೆ ವೆರಿ ವೆರಿ ಗುಡ್ ಕ್ವೆಶನ್ ಇದು. ಹೌದು, ಇದ್ರಲ್ಲೂ ಕೂಡ ಒಂದು ಆ, ವಿಭಿನ್ನ ಪ್ರಯತ್ನ ಇದು. ಆ ಆ ಸ್ಟೋರಿ ಲೈನ್ಗೂ ಈ ಸ್ಟೋರಿ ಲೈನ್ಗೂ ಸಂಬಂಧನೇ ಇಲ್ಲ ಇದು. ಇದು ಟೋಟಲಿ ಡಿಫ್ರೆಂಟ್ ಸ್ಟೋರಿ ಲೈನ್ ಇದು. ಸ್ಟೋರಿ ಲೈನ್ ಬಗ್ಗೆ ಒಂದು ಲೈನ್ ಹೇಳ್ಬೇಕು ಅಂತಂದ್ರೆ, ಆ, ಇದು ಅರ್ಜುನ್ ಅಂತ ಕ್ಯಾರೆಕ್ಟರ್ ಇದು. ಸೊ that Arjun ಅಂತ ನನ್ನ ಮಹಾಭಾರತದಿಂದ ಇನ್ಸ್ಪೈರ್ ಆಗಿರೋ ಕ್ಯಾರೆಕ್ಟರ್ ಇದು. ಅರ್ಜುನ್ ಅಂತ ಒಂದು ಕ್ಯಾರೆಕ್ಟರ್. ಈ ಅರ್ಜುನ್ ಅಂತ ಕ್ಯಾರೆಕ್ಟರ್ ಒಂದು ಪ್ರೆಗ್ನೆಂಟ್ ಆಗಿ ಹೇಗ್ ಡೆಲಿವರಿ ಮಾಡ್ಬಿಡ್ತಾನೆ ಅನ್ನೋದೇ ಒಂದು ಇಡೀ ಸಿನಿಮಾದ ಒಂದು ಕುತೂಹಲ ಇದು. Actually opening of the cinema ಅಂದ್ರೆ ಒಂದು ಐದು ನಿಮಿಷಕ್ಕೆ ಹುಕ್ಕಾಕ್ಬಿಡ್ತೀರಾ ನೀವು. ಎಂಟರ್ಟೈನ್ಮೆಂಟ್ ಗ್ಯಾರಂಟೆಡ್ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. ಅಂದ್ರೆ ನೀವು ಐದು ನಿಮಿಷಕ್ಕೆ ನಿಮ್ಗೆ ಗೊತ್ತಾಗುತ್ತೆ ಇವನು ಪ್ರೆಗ್ನೆಂಟ್ ಹೇಗೆ ಹೇಗಾದ ಅನ್ನೋದು. ಈ ಒಂದು ಗೊಂದಲದಿಂದನೇ ಸ್ಟೋರಿ ಲೈನ್ ಪಾಸ್ ಆಗುತ್ತೆ. ಇದು ಪಾಸ್ ಆಗ್ಬೇಕಾದ್ರೆ ಸಾಕಷ್ಟು ಪಾತ್ರಗಳು, ಇಂಪಾರ್ಟೆಂಟ್ ಪಾತ್ರಗಳು ಬ- ಬಂದ್ ಬಂದ್ ಹೋಗ್ತಾ ಇರುತ್ತೆ ಸಿನಿಮಾದಲ್ಲಿ. ಅದು ಬಂದಾಗ ಪ್ರತಿ ಒಂದ್ ಸತಿನೂ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ತಾನೆ, ಸಮಸ್ಯೆದಿಂದ ಆಚೆ ಬರ್ತಾನೆ, ಹೇಗೆ ಇದು ಎಂಡ್ ಆಗತ್ತೆ ಅನ್ನೋದನ್ನೇ ಸಿನಿಮಾದ ಒಂದು ಬೇಸಿಕ್ ಒಂದು ಲೈನ್ ಇದು. ಆದ್ರೆ ಇದು ನಾನ್ ಲೀನಿಯರ್ ಕಾನ್ಸೆಪ್ಟ್ ಇರೋದ್ರಿಂದ ನಾನು ಅದ್ರ ಬಗ್ಗೆ ತುಂಬಾನೇ ಮಾತಾಡಕ್ಕೂ ಆಗೋದಿಲ್ಲ. ಹಂತ ಹಂತವಾಗಿ ನಮ್ಮ ಪ್ರಮೋಷನ್ಸ್ ಅಲ್ಲಿ ನನ್ನ ಪಾತ್ರಗಳ ಬಗ್ಗೆ ಹೇಳ್ಕೊಂಡು ಹೋಗ್ತಾ ಇರ್ತೀನಿ.
ಸರ್, ಹೆಣ್ಮಕ್ಳಿಗೆ ಪ್ರೆಗ್ನೆನ್ಸಿ ಎಕ್ಸ್ಪೀರಿಯನ್ಸ್ ಹೆಂಗೆ ಅಂತ ಕೇಳ್ಬೋದು, ಹೆಂಗಿತ್ತು ಎಕ್ಸ್ಪೀರಿಯನ್ಸ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗೆ?
ಆಕ್ಚುಲಿ ಈ ಸಿನಿಮಾ ಕತೆ ಬರಿಬೇಕಂದ್ರೆ ಬರಿಬೇಕಾದ್ರಿಂದನೇ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಶೂಟಿಂಗ್ ಅಲ್ಲಿ ಆಕ್ಚುಲಿ ಗೊತ್ತಾಯ್ತು, ಫಸ್ಟ್ ಟೈಮ್ ಮೇಕರ್ ಆಗಿರೋದ್ರಿಂದ ಇದು ಲೇಬರ್ ಪೇನ್ ಅಷ್ಟೇ, ಇದು ಒಂದು <laughs> ಕಷ್ಟ ಇರುತ್ತೆ ಅಂತ. ಸೊ ಆಸ್ ಅ ಗಂಡ್ಸ್ ಆಗಿ ನಮ್ಗೆ ನಾರ್ಮಲಿ ಯಾರಿಗೂ ಇದು ಆ, ಏನು ಆ, ಅನುಭವನೆ ಮಾಡಿರಕ್ ಸಾಧ್ಯ ಇಲ್ಲ. ಸೊ ನಾನ್ ಅನುಭವಿಸಿದ್ದು ನನ್ನ ಸಿನಿಮಾ ಮೇಕಿಂಗ್ ಅಲ್ಲಿ ನಾನು ನನ್ನ ಆ ಲೇಬರ್ ಪೇನ್ ಇಟ್ಕೊಂಡು ನಾನೀಗ ಸಿನಿಮಾನ ಡೆಲಿವರ್ ಮಾಡಕ್ ಹೋಗ್ತಾ ಇದೀನಿ ನಾನು. So that is one thing which I can promise you that ಏನೋ ನಾನು ಅನುಭವಿಸಿದ್ದೀನಿ ಆ ಪೇನ್ ನ ಸಿನಿಮಾ ಮೇಕಿಂಗ್ ಅಲ್ಲಿ.
ಎಲ್ಲ ಎಲ್ಲರೂ ಲೇಡೀಸು ಡ್ರೆಸ್ ಎಲ್ಲ ಹಾಕ್ತಾರೆ.
ಹ್ಮ್
ಅದರಲ್ಲಿ ಇದು ನೀವು ಮಾಡಿದ್ರಲ್ಲ, ಲೇಡಿ ಡ್ರೆಸ್ ಎಲ್ಲ ಹಾಕ್ತಾರಲ್ಲ ಅವರು,
ಅ- ಅದಾಗ್ಲಿ ಸರ್. ಲೇಡಿ ಡ್ರೆಸ್, ಹಾ.
ಡ್ರೆಸ್, ಲೇಡಿ ಡ್ರೆಸ್ ಎಲ್ಲ ಹಾಕ್ತಾರೆ. ಇದು.
ಅದು ಮೋಷನ್ ಪೋಸ್ಟರ್ ಅಲ್ಲಿ ನೋಡಿದಾಗ್ಲೇ ನೀವು ಗೊತ್ತಾಗತ್ತೆ, ಆ, ಗಡ್ಡ ಮೀಸೆ ಇದೆ. ಸೊ ಅದ್ರ ಜೊತೆ ಲೇಡಿ ಡ್ರೆಸ್ ಹಾಕ್ಬಿಟ್ಟಿದ್ರೆ ಇನ್ನೂ ಸ್ವಲ್ಪ ಔಟ್ ಹೊಡಿಯುತ್ತೇನೋ ಅಂತ. ಈ ಪೋಸ್ಟರ್ ಬಗ್ಗೆ ಮಾತಾಡಿ ತುಂಬಾನೇ ಚೆನ್ನಾಗಿದೆ ನೀವು ಪ್ರಶ್ನೆ. ಅಂದ್ರೆ ಈ ಪೋಸ್ಟರ್ ಡಿಸೈನ್ ಮಾಡ್ಬೇಕಂದ್ರೆ ಕಾನಿ ಸ್ಟುಡಿಯೋಸ್ ಅವ್ರ ಜೊತೆಗೆ ನಾವು ಇದು ಪ್ಲಾನ್ ಮಾಡಿದ್ವಿ ಡಿಸೈನ್ ಮಾಡಕ್ಕೆ ಅಂತ.
ಆಗಸ್ಟ್ ಆ, ಈ ಈ ಸಿನಿಮಾದ್ದು ಒಂದು ಮೇನ್ ಥೀಮ್ ಮೇಲ್ ಪ್ರೆಗ್ನೆಂಟ್ ಅಂತ ಅಂದಾಗ ಇದನ್ನ ಯಾವ ರೀತಿ ನಾವು ತಗೊಂಡ್ಬಂದು ಸ್ಟೇಜ್ ಮೇಲೆ ಅಂದ್ರೆ ಆ, ಒಂದು ಆ, ಪ್ರೇಕ್ಷಕರಿಗೆ ಯಾವ ತರ ನಾವು ಕೊಡ್ಬೇಕು ಅಂತ ಯೋಚನೆ ಮಾಡಿದಾಗಲೇ ಈ ಡಿಸೈನ್ ಮಾಡ್ಕೊಂಡು ಹೋಯ್ತು. ಈ ತರ ನೀವು ನೀವ್ ಅನ್ಕೊಂಡಿದ್ ಎಲ್ಲಾದು ಮನ್ಸಲ್ಲಿ ಬಂದು ಹೋಗಿರುತ್ತೆ ನಮ್ಗೂನು. ಅಂದ್ರೆ ಸೀರೆ ಉಟ್ಕೊಂಡ್ ಬರೋದಾ, ಒಂದು ಲೇಡಿ ಗೌನ್ ಹಾಕೊಂಡ್ ಬರೋದಾ, ಅಥವಾ ಪ್ರೆಗ್ನೆಂಟ್ ಲೇಡಿ ಹಾಕೊಂಡ್ ಬರೋದಾ ಅಂದ್ಬಿಟ್ಟು ಕಾನ್ಸೆಪ್ಟ್ ಇರೋದು. ಈಗ ಮೇಲ್ ಪ್ರೆಗ್ನೆಂಟ್ ಆಗಿರೋದಕ್ಕೆ ಈ ತರ ಒಂದು ಗೆಟಪ್ ಅಲ್ಲಿ ಆ, ಬಂದಿರೋದು. ಅಂಡ್ ಈ ಮೋಷನ್ ಪೋಸ್ಟರ್ ಡಿಸೈನ್ ಮಾಡಿರೋದು ಮನೋಜ್ ಅಂತ. ಪೋಸ್ಟರ್ ಡಿಸೈನ್ ಎಲ್ಲ ಮಾಡಿರೋದು ಕಾನಿ ಸ್ಟುಡಿಯೋಸ್ ಅಲ್ಲಿ ಮಾಡಿದ್ವಿ. ಫೋಟೋ ಶೂಟ್ ಕೂಡ ಅಲ್ಲೇನೆ ಪ್ಲಾನ್ ಮಾಡ್ಕೊಂಡು ಒಂದು ವಿಭಿನ್ನವಾಗಿ ಬರೋಣ ಅಂತಾನೆ ಫಸ್ಟ್ ಎಫರ್ಟ್ ಒಂದು ಆ,